ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕೋಲಾರ ಜಿಲ್ಲೆಯಲ್ಲಿ ಹಣಕಾಸಿನ ವಿಚಾರಕ್ಕೆ ಉಂಟಾದಂತಹ ಗಲಾಟೆಯ ವೇಳೆ ಯುವಕನಿಗೆ ಚಾಕುವಿನಿಂದ ಇರಿಯಲಾಗಿದೆ. ಘಟನೆಯಲ್ಲಿ ಇಬ್ಬರು ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೋಲಾರದ ಬೋವಿನಗರದ ಸುನಿಲ್ ಕುಮಾರ್ ಎಂಬುವರಿಗೆ ಹಣಕಾಸಿನ ವಿಚಾರವಾಗಿ ಚಾಕುವಿನಿಂದ ಇರಿಯಲಾಗಿದೆ. ಚಾಕು ಇರಿಯಲು ಬಂದಿದ್ದಂತಹ ರಾಹುಲ್ ಕೃಷ್ಣೋಜಿ ರಾವ್ಗೂ ಗಾಯವಾಗಿದೆ. ಗಾಯಗೊಂಡ ಸುನಿಲ್ ಕುಮಾರ್ ಕೃಷ್ಣೋಜಿ ರಾವ್ ಅವರನ್ನ ಕೋಲಾರದ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಗಲಾಟೆಯ ನಂತರ ಸ್ಥಳದಿಂದ ರಾಹುಲ್ ಹಾಗೂ ಸುಮನ್ ಯವರು ಪರಾರಿಯಾಗಿದ್ದಾರೆ. ಕೋಲಾರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಸುನೀಲ್ ಅಂತ. ನಾನು ರೋಡಲ್ಲಿ ಹೋಗ್ತಾಯಿದ್ರೆ ನನ್ನ ಫ್ರೆಂಡ್ ಕರೆದ. ಕರೆದು ಹೋಗಿದ್ದಕ್ಕೆ ಏನೋ ಅವರು ಜಗಳ ಮಾಡ್ಕೊತಾಯಿದ್ರು. ಏನೋ ಜಗಳ ಮಾಡ್ಕೊತೀಯ, ಸುಮ್ಮನೆ ಇರೋ, ಗಲಾಟೆ ಮಾಡ್ಕೊಬೇಡ ಅಂದೆ. ಅವ್ರು ಇಟ್ಕೊಂಡು ಚಾಕು ತೆಗೆದು ಅವನಿಗೆ, ಸುಮಂತ್ ಅನ್ನೋ ಹುಡುಗನಿಗೆ ಹಾಕೋಕೆ ಹೋದ. ನಾನು ಅಡ್ಡ ಹೋಗಿ ಕೈ ಕೊಟ್ಟೆ. ಅವನು ನನ್ನ ಕೈ ಮಿಸ್ಸಾಗಿ ಕಾಲಿಗೆ, ಬಟ್ ಕೈಗೆ ಆಯಿತು. ಅವನ ಹೆಸರು ಬಂದು ಮೂವರು ಜನ.
ಮೂರು ಜನ ಅಲ್ಲ.
ಒಬ್ಬನ ಹೆಸರು ಕೃಷ್ಣ ಅಂತ, ಒಬ್ಬನ ಹೆಸರು, ಇನ್ನಿಬ್ಬರ ಹೆಸರು ಗೊತ್ತಿಲ್ಲ. 2.75 ಅಂತ.
ನಾಲ್ಕು ಕಾಲು.
4.25. ಗೊತ್ತಿಲ್ಲ ಸರ್ ನಾನು.
ಇರಿ, ಹೇಳಿ.
ಅವ್ರಿಗೂ ನನ್ನ ಸಂಬಂಧನೇ ಇಲ್ಲ ಸರ್.
ಹಾಂ.
ರೋಡಲ್ಲಿ ಹೋಗ್ತಾ ಇದ್ದಕ್ಕೆ ಕರೆದಿದ್ದಕ್ಕೆ ಹೋಗಿದ್ದೆ ಸರ್.
ಆಗಿದೆ.